ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ತಡವಲಗಾ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ನಡೆಯಿತು. ಜಾತ್ರೆ ನಿಮಿತ್ತವಾಗಿ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು, ಸುಕ್ಷೇತ್ರ ಶ್ರೀಶೈಲಕ್ಕೆ ಹೋಗಿ ಶ್ರೀ ಮಲ್ಲಿಕಾರ್ಜುನರ ದರ್ಶನ ಪಡೆದರೆ ಪುಣ್ಯ ಪ್ರಾಪ್ತಿಯಾಗ್ತದೆ ಹಾಗೂ ಮಹಿಳೆಯನ್ನ ಪ್ರಕೃತಿಗೆ ಹೋಲಿಸಲಾಗ್ತದೆ. ಅದರಂತೆ ಇಂದು ತಾವು ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವುದರೊಂದಿಗೆ ಪ್ರಕೃತಿ ಮಾತೆ ಸಂತೃಪ್ತಗೊಂಡು ಸರಿಯಾದ ಸಮಯಕ್ಕೆ ಮಳೆ ಬೆಳೆ ಸರಿಯಾಗಿ ಆಗುವಂತೆ ಮಾಡ್ತಾಳೆ. ಆದ್ದರಿಂದ ನಾವೆಲ್ಲರೂ ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯ ನೀಡಬೇಕು. ಈ ವರ್ಷದ ಮಳೆ ಬೆಳೆ ಸಂಪತ್ಭರಿತವಾಗಿ ಪಡೆದುಕೊಳ್ಳುವ ಉದ್ದೇಶದಿಂದ ಹಿಂದಿನ ಕಾಲದಿಂದಲೂ ಬಂದ ಪದ್ಧತಿಯನ್ನ ಎಂದಿಗೂ ಸಹ ಮುಂದುವರಿಸಿಕೊಂಡು ಹೊರಟಿರ್ತಕ್ಕಂಥ ಕಮಿಟಿ ಹಾಗೂ ರೈತರ ಕಾರ್ಯ ಶ್ಲಾಘನೀಯ ಅಂತ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ಹೇಳಿದರು. ಈ ಸಂದರ್ಭದಲ್ಲಿ ನೀಡ ಬಾವಡಯ್ಯ ಹಿರೇಮಠ, ವಿರೂಪಾಕ್ಷಯ್ಯ ಹಿರೇಮಠ, ಚೆನ್ನಯ್ಯ ಹಿರೇಮಠ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಂತರ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. Sachin Indi, NKS TV4, Vijayapura.
ಬಹುಶಃ ಶ್ರೀಶೈಲ ಪರ್ವತಕ್ಕ ಆ ನಡೆದುಕೊಂಡು ಹೋದವರಿಗೆ ಕೂಡ ಅದರ ಬಗ್ಗೆ ಅದರ ಅನುಭವಗಳೇ ಜಾಸ್ತಿ. ಯಾಕಂದ್ರೆ ಶ್ರೀಶೈಲ ಪರ್ವತ ಅಂತಂದ್ರ ಬಹುಶಃ ಹಿಂದಿನ ಕಾಲದೊಳಗೆ ಏನ್ ಹೇಳ್ತಿದ್ರು ಅಂತಂದ್ರ ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ ಅಂತ ಹೇಳ್ತಿದ್ರು. ಒಂದ್ಸರಿ ಜೀವನದೊಳಗ ಶ್ರೀಶೈಲದ ಗಿರಿಯನ್ನ, ಆ ಕಳಶವನ್ನ, ಮಲ್ಲಯ್ಯನ ಕಳಶವನ್ನ ಯಾರು ದರ್ಶನವನ್ನ ಮಾಡಿ ಬರ್ತಾರ, ಆ ಶಿಖರವನ್ನ ದರ್ಶನ ಮಾಡಿ ಬರ್ತಾರ, ಅವರಿಗೆ ಪುನರ್ಜನ್ಮ ಪ್ರಾಪ್ತ ಆಗಿತ್ತು ಅಂತಕ್ಕಂಥ ಮಾತ ನಮ್ಮ ಹಿರಿಯರು ಹೇಳ್ತಿದ್ರು. ಆ ನಿಟ್ಟಿನೊಳಗ ಇವತ್ತು ನೂರಾರು ಜನ ಇವತ್ತು ನಮ್ಮ ಗ್ರಾಮದ ನಮ್ಮ ಸಿದ್ದಯ್ಯ ಸ್ವಾಮಿಗಳು, ಬಾಬು ಸ್ವಾಮಿಗಳು, ಸಣ್ಣಯ್ಯ ಸ್ವಾಮಿಗಳು, ನಮ್ಮ ಕಂಬಿಯನ್ನು ಹೊತ್ತಿರ್ತಕ್ಕಂಥ ನಮ್ಮ ಕರಬಸಯ್ಯನವರ ನೇತೃತ್ವದೊಳಗ ಗ್ರಾಮದ ಎಲ್ಲ ಪ್ರಮುಖರು ಕೂಡ್ಕೊಂಡು ಸಾಕಷ್ಟು ಜನ ನಮ್ಮ ತಾಯಂದಿರ ಒಡಗೂಡಿ ಆ ಶ್ರೀಶೈಲ ಪರ್ವತಕ್ಕೆ ಪಾದಯಾತ್ರೆಯನ್ನ ಮಾಡ್ತಕ್ಕಂಥ ಒಂದು ಪರಂಪರೆಯನ್ನ ಇವತ್ತು ನಮ್ಮ ಗ್ರಾಮದೊಳಗೆ ಬಹಳ ವಿಶೇಷವಾಗಿ ಮಾಡ್ಕೊಂಡು ಬರ್ತಾ ಇದ್ದಂಥದ್ದು ಬಹಳ ಖುಷಿ ಕೊಡ್ತದೆ. ಜೊತೆಯೊಳಗ ಇಲ್ಲಿ ಬರೀ ಪಾದಯಾತ್ರೆ ಮಾಡೋದು ಅಷ್ಟೇ ಅಲ್ಲ, ಈ ಒಂದು ಪಾದಯಾತ್ರೆಯ ಸಂದರ್ಭದೊಳಗ ಬಹಳಷ್ಟು ದಣಿದು ಬಂದಿರತಕ್ಕಂಥವರ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ಒಂದು ದಾಸೋಹದ ಪರಂಪರೆಯನ್ನ ಬಹಳ ವಿಶೇಷವಾಗಿ ವೈಶಿಷ್ಟ್ಯಪೂರ್ಣವಾಗಿ ಇವತ್ತು ನಮ್ಮ ಗ್ರಾಮದ ಭಕ್ತರೆಲ್ಲರೂ ಕೂಡ ಮಾಡ್ಕೊಂಡು ಮಾಡಿ ಬಂದಿದ್ದಾರೆ ಅಂತಂದ್ರ ಬಹಳ ಖುಷಿಯನ್ನ ಕೊಡ್ತದೆ. ಅಂತ ಪರಂಪರೆ ಅದು ಯಾವಾಗಲೂ ಕೂಡ ಮುಂದುವರಿಯಲಿ ಆ ಮಲ್ಲಯ್ಯನ ಆಶೀರ್ವಾದದಿಂದ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಂತಹ ಒಂದು ಆ ಪರಮ ಪವಿತ್ರವಾಗಿರ್ತಕ್ಕಂತಹ ಆ ಶ್ರೀಗಿರಿಯ ಒಡೆಯ ಆ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಐದೇಶಿಯ ಕಾರ್ಯಕ್ರಮದೊಳಗ ಇವತ್ತು ವಿಶೇಷವಾಗಿ ತಾಯಂದಿರಿಗೆ ಉಡಿ ತುಂಬತಕ್ಕಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹುಶಃ ತಾಯಂದಿರಿಗೆ ಉಡಿ ತುಂಬತಕ್ಕಂತಹ ಕಾರ್ಯಕ್ರಮ ಮಾಡೋದು ಯಾಕೆ ಅಂತ ಕೇಳಿದ್ರ, ತಾಯಿ ಅಂತಂದ್ರ, ಹೆಣ್ಣು ಮಕ್ಕಳು ಅಂತಂದ್ರ ಅವರು ಈ ಪ್ರಕೃತಿಗೆ ಹೋಲಿಕೆಯನ್ನ ಮಾಡ್ತಾರೆ, ಪ್ರಕೃತಿಗೆ ಹೋಲಿಕೆಯನ್ನ ಮಾಡ್ತಾರೆ. ಅದಕ್ಕ ಆ ಪ್ರಕೃತಿಯ ಹೋಲಿಕೆಯನ್ನ ಮಾಡುವುದರ ಜೊತೆಯೊಳಗ ಇವತ್ತು ತಾಯಂದಿರನ್ನ ನಾವು ಸಮೃದ್ಧತೆಯಿಂದ ಪ್ರೀತಿಯಿಂದ ಕಂಡು ಅವರನ್ನ ತಾಯಿಯಂದಿರನ್ನ ದೇವತೆಗಳ ಸ್ವರೂಪದೊಳಗೆ ನಾವು ಕಂಡು ಅವರನ್ನ ಗೌರವಿಸ್ತಕ್ಕಂತಹ ಒಂದು ಸಮಾರಂಭ ಏನದಲ್ಲ, ಇದು ಉಡಿ ತುಂಬತಕ್ಕಂತಹ ಕಾರ್ಯಕ್ರಮ. ನಿಮಗೆ ಯಾಕೆ ಉಡಿ ತುಂಬುತ್ತಾರೆ ಅಂತಂದ್ರೆ ಪ್ರಕೃತಿಗೆ ಹೋಲಿಕೆಯನ್ನ ಕೊಡ್ತಾರೆ. ಅಂದ್ರೆ ನಿಮಗೆ ಉಡಿ ತುಂಬುವುದರ ಜೊತೆಯೊಳಗ ಪ್ರಕೃತಿಯನ್ನ ಸಮಾಧಾನ ಮಾಡ್ದಂಗ, ಸಂತೃಪ್ತಿಗೊಳಿಸ್ದಂಗ. ಆ ಸಂತೃಪ್ತಗೊಂಡಿರ್ತಕ್ಕಂತಹ ಪ್ರಕೃತಿ ದೇವತೆ ಸಮೃದ್ಧವಾಗಿ ಶಾಂತವಾಗಿ ಇದ್ದಾವ ಅಂತಂದ್ರ ಈ ನಮ್ಮ ನಾಡಿಗೆ ಎಲ್ಲ ಕಾಲದೊಳಗೂ ಕೂಡ ಮಳೆ ಬೆಳೆ ಎಲ್ಲವನ್ನ ಬಹಳ ಸುಂದರವಾಗಿ ಶಾಂತವಾಗಿ ಸಕಾಲಕ್ಕೆ ಎಲ್ಲವನ್ನ ಕೊಟ್ಟು ಆಶೀರ್ವಾದ ಮಾಡ್ತಾಳೆ ಅಂತಕ್ಕಂತ ಉದ್ದೇಶದಿಂದ ಇವತ್ತು ತಾಯಂದಿರಿಗೆ ಒಂದು ಉಡಿ ತುಂಬತಕ್ಕಂತ ಒಂದು ಪರಂಪರೆಯನ್ನ ಇವತ್ತು ನಮ್ಮ ಹಿರಿಯರು, ನಮ್ಮ ಎಲ್ಲ ಕಾರ್ಯಕರ್ತರ ಬಳಗ ಮಾಡ್ಕೊಂಡು ಬಂದಿರುವಂತದ್ದು ಬಹಳ ಶ್ಲಾಘನೀಯವಾಗಿರ್ತಕ್ಕಂತಹ ಒಂದು ಕಾರ್ಯ ಅನ್ನುವಂತಹ ಮಾತನ್ನ ಹೇಳ್ತಾ, ನಮ್ಮೆಲ್ಲ ತಾಯಂದಿರು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ ಎಲ್ಲ ಕಾರ್ಯಕರ್ತ ಬಳಗಕ್ಕೂ ಈ ನಮ್ಮ ನಾಡಿನ.